ಇಂದಿನಿಂದ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಜಾತಿ ಗಣತಿ ಸಮೀಕ್ಷೆ ನಡೀತಾ ಇದೆ. ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆಗೆ ಚಾಲನೆ ನೀಡಲಾಗಿದೆ. ಇಂದಿನಿಂದ ಬೆಂಗಳೂರಿನಲ್ಲಿ ಜಾತಿ ಗಣತಿ ಸಮೀಕ್ಷೆ ನಡೆಯಲಿದೆ. ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆಗೆ ಚಾಲನೆಯನ್ನ ನೀಡಲಿದ್ದಾರೆ. ಸಿಟಿ ಸಮೀಕ್ಷೆ ಮಾಡಲಿದ್ದಾರೆ 17 ಸಾವಿರ ಸಿಬ್ಬಂದಿ. ಪ್ರತಿ ವಾರ್ಡ್ಗೆ ತಲಾ 70ರಿಂದ 80 ಸ್ಟಾಫ್ಸ್ ಅನ್ನ ನೇಮಿಸಲಾಗಿದೆ. ಒಬ್ಬೊಬ್ಬ ಸಮೀಕ್ಷಕ ಮಾಡಬೇಕಾಗಿದೆ ಸುಮಾರು 250 ಮನೆಯ ಸರ್ವೆ. 15ರಿಂದ 20 ದಿನದಲ್ಲಿ ಸಮೀಕ್ಷೆಯನ್ನ ಮುಗಿಸುವ ಪ್ಲಾನ್ ಅನ್ನ ರೂಪಿಸಲಾಗಿದೆ. ನಿಗದಿತ ಅವಧಿಯಲ್ಲಿ ಮುಗಿಯದಿದ್ರೆ ದಿನ ಮುಂದುವರಿಕೆಯ ಸಾಧ್ಯತೆ ಕೂಡ ಇದೆ. ಸಂಗ್ರಹಿಸಿದ ಬಳಿಕ ಆಪ್ನಲ್ಲಿ ಅಪ್ಲೋಡ್ಗೆ ಅವಕಾಶವನ್ನ ಕೂಡ ನೀಡಲಾಗಿದೆ. ಇಂದಿನಿಂದ, ಅಂದ್ರೆ ಬೆಂಗಳೂರಿನಲ್ಲಿ ಇವತ್ತಿನಿಂದ ಬಹುಚರ್ಚಿತ ಜಾತಿ ಗಣತಿ ಸಮೀಕ್ಷೆ ನಡೆಯಲಿದೆ. ಸೆಪ್ಟೆಂಬರ್ 22ನೇ ತಾರೀಕಿನಿಂದ ಜಾತಿ ಗಣತಿಯ ಸಮೀಕ್ಷೆ ನಡೀತಾ ಇದೆ. ಒಂದು ಕಡೆ ಜಾತಿ ಗಣತಿ ಅಂತ ಒಪ್ಪಿಕೊಳ್ಳದೆ ಇದ್ರೂ ಕೂಡ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ ಅಂತ ಕೂಡ ಬಣ್ಣಿಸಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ 70ರಿಂದ 80 ಸ್ಟಾಫ್ಸ್ ಅನ್ನ ಸಿಲಿಕಾನ್ ಸಿಟಿ ಬೆಂಗಳೂರಿಗೆ ಅಂತ ನೇಮಿಸಲಾಗಿದೆ. ದಸರಾ ರಜೆಯಲ್ಲೇ ಈ ಎಲ್ಲ ಸರ್ವೆಯು ಮುಗಿಬೇಕಾಗಿತ್ತು. ಆದರೆ ಕೆಲವೊಂದಷ್ಟು ಸಮಸ್ಯೆಗಳು ಎದುರಾಯಿತು. ಮುಖ್ಯವಾಗಿ ಆಫ್ಲೈನ್ ಆಗಿ ಆನ್ಲೈನ್ನಲ್ಲೂ ಕೂಡ ಜಾತಿ ಗಣತಿಯ ಸಮೀಕ್ಷೆ ನಡೆಯುತ್ತೆ ಅಂತ ಕೂಡ ಹೇಳಲಾಗ್ತಾ ಇತ್ತು.